ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 14:21ರಿಂದ 24ನೇ ವಚನವನ್ನ ಧ್ಯಾನ ಮಾಡಲಿದ್ದೇವೆ. ಓದಿಕೊಳ್ಳೋಣವಾ? ಸೊದೋಮಿನ ಅರಸನು ಅಬ್ರಾಮನಿಗೆ, ನೀನು ಬಿಡಿಸಿದ ಜನರನ್ನು ನನಗೊಪ್ಪಿಸು, ಆಸ್ತಿಯನ್ನು ನೀನೇ ತಕ್ಕೋ ಎಂದು ಹೇಳಲು ಅಬ್ರಾಮನು ಅವನಿಗೆ, ನಿನ್ನದರಲ್ಲಿ ಒಂದು ದಾರವನ್ನಾಗಲಿ ಕೆರದ ಬಾರನ್ನಾಗಲಿ ಯಾವುದನ್ನು ತೆಗೆದುಕೊಳ್ಳುವುದಿಲ್ಲವೆಂದು ಭೂಮಿ ಆಕಾಶಗಳನ್ನ ನಿರ್ಮಾಣ ಮಾಡಿದ ಪರಾತ್ಪರ ದೇವರಾಗಿರುವ ಯೆಹೋವನ ಕಡೆಗೆ ಕೈಯೆತ್ತಿ ಪ್ರಮಾಣ ಮಾಡುತ್ತೇನೆ. ಅಬ್ರಾಮನು ತನ್ನ ಸೊತ್ತಿನಿಂದಲೇ ಐಶ್ವರ್ಯವಂತನಾದನೆಂದು ಹೇಳಿಕೊಳ್ಳುವುದಕ್ಕೆ ನಿನಗೆ ಆಸ್ಪದ ಆಗಬಾರದು. ನನಗೇನೂ ಬೇಡ, ಆಳುಗಳು ತಿಂದದ್ದು ಹೊರತು ನನ್ನ ಜೊತೆಯವರಾದ ಅಶೇರ ಎಸ್ಕೋಲ ಮಮ್ರೆಯರಿಗೆ ಬರತಕ್ಕ ಪಾಲು ಮಾತ್ರ ಇರಲಿ ಎಂದು ಹೇಳಿದನು. ಇಲ್ಲಿ ಅಬ್ರಹಾಮನ ಮಾತನ್ನು ನೋಡಿದೀರಾ? ಇಲ್ಲಿ ಅವನು ಏನ್ ಹೇಳ್ತಾ ಇದ್ದಾನೆ ಅಬ್ರಹಾಮನಿಗೆ, ಈ ಆಸ್ತಿಯನ್ನ ನೀನೇ ತಕೋ, ಆದ್ರೆ ನಾನು ಬಿಡಿಸಿದಂತ ಜನರನ್ನ ನನಗೆ ಒಪ್ಪಿಸು ಎಂಬುದಾಗಿ ಸೊದೋಮಿನ ರಾಜ ಹೇಳ್ಬೇಕಾದ್ರೆ ಅಬ್ರಹಾಮ ಹೇಳ್ತಾನೆ, ನಿನ್ನ ಆಸ್ತಿ ನನಗೆ ಬೇಡ, ಯಾಕೆಂದ್ರೆ ನಾಳೆ ನೀನು ನನ್ನಿಂದನೇ ನೀನು ಅಭಿವೃದ್ಧಿ ಆಗಿದೆಯಾ ಎಂಬುದಾಗಿ ಹೇಳುವಂತ ಒಂದು ಮಾತು ಬರದೇ ಇರೋ ಹಾಗೆ ಪರಾತ್ಪರನಾದ ದೇವರು ನನಗೆಲ್ಲವನ್ನ ಕೊಟ್ಟಿದ್ದಾರೆ, ಹೀಗಾಗಿ ಆತನ ಕಡೆಗೆ ಕೈಯೆತ್ತಿ ಪ್ರಮಾಣ ಮಾಡ್ತೇನೆ, ನಿನ್ನದಲ್ಲಿ ಯಾವುದು ನನಗೆ ಬೇಡ ಎಂಬುದಾಗಿ ಅವನು ಹೇಳ್ತಾನೆ. ಪ್ರಿಯರೇ, ನಾವು ಸಹ ಕರೆಯಲ್ಪಟ್ಟಿರೋದು ಏನಕ್ಕಂತಂದ್ರೆ ಸೇವೆ ಮಾಡ್ಲಿಕ್ಕೆ, ಮತ್ತೊಬ್ಬರನ್ನ ಆಶೀರ್ವಾದ ಮಾಡ್ಲಿಕ್ಕೆ. ಸೊ ಹೀಗಾಗಿ ಪ್ರಾರ್ಥಿಸ್ರಿ, ದೇವರನ್ನ ಕೇಳ್ರಿ, ಸ್ವಾಮಿ ನಾನೆಲ್ಲಾದ್ರೂ ಹೋದ್ರೆ ನನಗೆ ನೀನ್ ನೀಡಿಕೆಗಳನ್ನ ಸಂಧಿಸ್ಬೇಕೇ ಹೊರತು ನನಗೆ ಯಾರಾದ್ರೂ ಏನಾದ್ರೂ ಕೊಡದೆ ಹೋದ್ರೂ ಸಹ ದೇವರೇ ಅದನ್ನು ಎಕ್ಸ್ಪೆಕ್ಟ್ ಮಾಡದೇ ಇರೋಂಥ ಒಂದು ಗುಣ ನನಗೆ ದಯಪಾಲಿಸು. ಮತ್ತೆ ವಿಶ್ವಾಸಿಗಳಾದ ನೀವು ಸಹ ಮತ್ತೊಬ್ಬರನ್ನ ಆಶೀರ್ವಾದ ಮಾಡೋರಾಗಿರ್ಬೇಕು. ದೇವರೇ, ನನ್ನ ಆ ರೀತಿ ನೀನು ಉಪಯೋಗಿಸು ದೇವರೇ, ನಾನು ಹೋಗಿ ಮತ್ತೊಬ್ಬರಿಗೆ ಕೊಡುವಂತ ಒಬ್ಬ ವ್ಯಕ್ತಿ, ಆಶೀರ್ವಾದ ಮಾಡುವಂತ ವ್ಯಕ್ತಿ ಆಗಿರ್ಬೇಕು. ಅಬ್ರಹಾಮನಿಗಿದ್ದಂತ ಇದೇ ಗುಣ ನನಗೆ ಕೊಡು ದೇವರೇ ಎಂಬುದಾಗಿ ನೀವು ಕೇಳೋದಾದ್ರೆ ನೀವು ನಿಮ್ಮ ಕುಟುಂಬ ಖಂಡಿತವಾಗಿ ಆಶೀರ್ವದಿಸಲ್ಪಡ್ತೀರಿ, ಅನೇಕರಿಗೆ ಆಶೀರ್ವಾದ ನಿಧಿಯಾಗಿರ್ತೀರಿ. ಕರ್ತನು ಆ ರೀತಿಯೇ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರು, ನಿಮ್ಮ ಸ್ತೋತ್ರ.
ಈ ದಿನ ನಮ್ಮೊಂದಿಗೆ ನೀವು ಮಾತನಾಡೋದಕ್ಕಾಗಿ ಸ್ತೋತ್ರ. ಅಬ್ರಹಾಮನ ಹಾಗೆ ಪರಾತ್ಪರನ ದೇವರ ಹೆಸರಾಣೆ ನಾನು ಪ್ರಮಾಣ ಮಾಡ್ತೇನೆ, ನಿನ್ನಿಂದ ಒಂದು ತೆಗೆದುಕೊಳ್ಳೋದಿಲ್ಲ ಎಂಬಂತ ಒಂದು ಗುಣ ನಮಗೆ ಕೊಡು ಸ್ವಾಮಿ. ನಮಗೆ ಬೇಕಾದದೆಲ್ಲವೂ ನಿನ್ನಿಂದಲೇ ಸ್ವಾಮಿ, ನೀನೇ ನಮಗೆಲ್ಲ ಒದಗಿಸ್ಕೊಡು. ಆ ರೀತಿ ನೀ ಮಾಡು. ಎಲ್ಲರಿಗೂ ಏನೇನು ಅವಶ್ಯಕತೆ ಇದೆಯೋ, ಕೊರತೆಗಳಿದೆಯೋ ಅದನ್ನೆಲ್ಲ ನೀಗಿಸಿ ಅವರ ಅವಶ್ಯಕತೆಗಳು ಸಂಧಿಸು. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮನ್ನು ತುಂಬಿ ತುಳುಕಲಿ. ಆಮೇನ್. God bless you all.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುಗಿದ, ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ, ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.